And I have very good memories, very good fond memories. Shivanna ಅಂತ ಬಂದಾಗ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮಿಬ್ಬರ ಮಧ್ಯೆ ಒಂದು ಗೀತಕ್ಕ ಅಂತ ಇದ್ದಾರೆ.
<laughs>
ಸೊ ನಾನು ಯಾಕೆ ಅವ್ರನ್ನ ಯಾವಾಗಲೂ ಪದೇ ಪದೇ ಇದು ಮಾಡೋದಂದರೆ, ಎಲ್ಲೋ ಒಂದು ಕಡೆ ಬಹುಶಃ ನಮ್ಮ ಈಕ್ವೇಷನ್ಸು ಇನ್ನೂ ಬೇರೆ ರೀತಿ ಹೋಗಿರೋದಲ್ಲ, if not for that lady. ನಾನು ತುಂಬ ರೆಸ್ಪೆಕ್ಟ್ ಆ ಗೀತಕ್ಕನ ಮೇಲೆ.
ಹೌದು, ನಮಗೂ ಎಲ್ಲ.
ಆ್ಯಂಡ್ ಇನ್ನೊಂದು ಏನಾಗುತ್ತೆ ಬಿಟ್ರೆ, ನಮ್ಮಲ್ಲಿ ಇಂಡಸ್ಟ್ರಿಯಲ್ಲಿ ಎಲ್ಲರೂ ನಾವು ಇದೀವಿ ಅಲ್ಲಲ್ಲೇ, ಒಬ್ರಿಗೊಬ್ರು ಅಷ್ಟು ಪರಿಚಯ ಇಲ್ಲ, ಮಾತಾಡ್ಕೊಳಲ್ಲ. ಸೊ ಆದರೆ ಆಗಿರೋದ್ರಿಂದ ನಾವೇನಾಗುತ್ತೆ, ಸರ್ಫೇಸ್ ಲೆವೆಲಲ್ಲಿ ನಡೀತಾ ಇರುತ್ತೆ ನಮ್ಮ ರಿಲೇಷನ್ಶಿಪ್ಸ್.
ಹ್ಞೂ ಹ್ಞೂ
ಆಹೋ ಓಹೋಗಳ ಮೇಲೆ, ಅವ್ರು ಹಿಂಗಂದ್ರು ಇವ್ರು ಹಂಗಂದ್ರು ಅಂತ ಹಿಂಗೆ ಅದ್ರ ಮೇಲೆ ಇರುತ್ತೆ. ಬಟ್ I think ನಾವು ಪಳಗ್ದಾಗಲೇ ಗೊತ್ತಾಗೋದು ನಾವೆಲ್ಲ ಆ್ಯಕ್ಚುಲಿ ನಮಗೆ ನಾವು ಯಾರಂತನೂ ಅರ್ಥ ಆಗೋದು.
ಹೌದು ಹೌದು ಹೌದು.
ಸೊ ಶಿವಣ್ಣ ಅಂತವ್ರ ಹತ್ರ ಹೋದಾಗ ನಾವು the way we all operate today I think is one unit and it is very good. And ನಾನು ಒಂದು ವೇದಿಕೆಯಲ್ಲಿ ಕೂಡ ಹೇಳಿದ್ದೆ, ಇವರೆಲ್ಲ ಇನ್ನೂ ನಮ್ಮ ಸೀನಿಯರ್ಸು ಸರ್, ಅವ್ರು ಯಾವತ್ತಿದ್ರು ಸೀನಿಯರ್ಸೇ, ಮಾಡಿಬಿಟ್ಟಿದ್ದನ್ನು ನಾವು ಮಾಡ್ಕೊಂಬಂದಿರೋದು.
ಹ್ಞೂ ಹೌದು. ಹ್ಞೂ
ಬಟ್ ಅವರೆಲ್ಲ ಇರೋ ತನಕ ನಮಗಿನ್ನೂ ಒಂದು ಯಂಗ್ಸ್ಟರ್ ಫೀಲಿಂಗ್ ಇದೆ ಇಂಡಸ್ಟ್ರಿಯಲ್ಲಿ. That one thing I always enjoy.
ಹೌದು
So ನಮ್ಮ ಮೇಲೆ ಇನ್ನೂ ಒಬ್ಬರು ಸೀನಿಯರ್ಸ್ ಇನ್ನೂ ಹೀರೋಗಳಾಗಿ ಅವರೆಲ್ಲ ಮಾಡ್ತಾ ಇದ್ದಾರೆ ಅಂದಾಗ ನಮಗೆ ಇನ್ನೂ ಆಟ ಆಡ್ಬೋದು, ಇನ್ನೂ ಏನೇನೋ ಮಿಸ್ಟೇಕ್ಸ್ ಮಾಡ್ಬೋದು, ಇನ್ನೂ ಜವಾಬ್ದಾರಿ ತಮ್ಮ ತಲೆ ಮೇಲೆ ಯಾರೂ ಕೂರಿಸಿಲ್ಲ ಅನ್ನೋ ಅಂತ ಒಂದು ಸಲಿಗೆ ಮನೇಲಿರುತ್ತೆ ಗೊತ್ತಾ, ತಂದೆ ತಾಯಿ ಇರ್ಬೇಕಾದ್ರೆ.
ಹೌದು. ಈ ದೊಡ್ಡ ಮದುವೆ ನಡೀತಿರ್ಬೇಕಾದ್ರೆ ಮಕ್ಕಳು ಓಡಾಡ್ದಂಗೆ.
ಹಾಂ, ಇನ್ನಂದರೆ ಏನಾಗುತ್ತೆ, ನೀವು ಕರೆಕ್ಟಾಗಿ ಹೇಳಿದ್ರಿ, ಈ ಮದುವೆಗಳಲ್ಲಿ ತುಂಬ ಸೀನಿಯರ್ಸ್ ಅಂದಾಗ ಏನಾಗುತ್ತೆ, ಪದೇ ಪದೇ ಎಲ್ಲದಕ್ಕೂ ನಿಮ್ಮ ಹತ್ರ ಡಿಸ್ಕಷನಿಗೆ ಬರ್ತಾ ಇರ್ತಾರೆ, ಡಿಸಿಷನ್ಸಿಗೆ ಬರ್ತಾ ಇರ್ತಾರೆ.
ಹೌದು.
ಈ ಮಿಡ್ಲಲ್ಲಿ ಇರ್ತೀವಿ ಗೊತ್ತಾ, ಅಲ್ಲ ಕೇಳ ಫಸ್ಟ್ ಅಲ್ಲಿ ಹೋಗಿ ನಮಗೆ ಯಾಕೆ ಕೇಳ್ತಾ ಇದೆ ಅಂದ್ಬಿಟ್ಟು ನಾವು ಬಿಟ್ಬಿಡ್ಬೋದು. ಸೊ ಇಲ್ಲಿ ಇವತ್ತಿನ ಇಂಡಸ್ಟ್ರಿ
ನಂಗೊಂದು ಡೌಟ್ ಸರ್, ಅದಕ್ಕೆ ಕ್ರಿಕೆಟ್ ಆಡೋದು ನೀವು?
ನನಗೆ ಹೇಳಲ್ಲ, ಏನಾಗುತ್ತೆ ಒಂದು ಜವಾಬ್ದಾರಿ ತಂದು ಇನ್ನೂ ತಲೆ ಮೇಲೆ ಕೂರಿಸಿಲ್ಲ.
ದೊಡ್ಡವ್ರು ಏನಾರ ಮಾಡ್ಕೊಳ್ಳಿ,
ಸೊ ಏನಾಗುತ್ತೆ, ಮಾತು ಮಾತಿಗೆ ಸರ್ ಇಲ್ಲ ಸರ್ ಇವತ್ತು ನೀವೇ ನೋಡ್ಕೋಬೇಕು ಹಿಂಗೆ ಹಿಂಗೆ ಅಂತ ಬರುತ್ತಲ್ಲ, ಆ ಇದಕ್ಕೆ ಇನ್ನೂ. ಸೊ ನಾನು ವೇದಿಕೆ ಹೇಳಿದೆ, ಶಿವಣ್ಣ ಅಂತ ಇರೋ ತನಕ ನಾವು ಇನ್ನೂ ಹುಡುಗಾಟಿಕೆ ಮಾಡ್ಕೊಂಡಿರ್ತೀವಿ, ನಮಗದೆಲ್ಲ ಇದಿಲ್ಲ ಅಂದ್ಬಿಟ್ಟು ಅಂತ. So I guess that is my relationship with him and wonderful person, fun.
as long as he is ಅಣ್ಣ, we all are ತಮಾಸ್ ಅಷ್ಟೇ.
ಅದೊಂದು ಪ್ರಾಬ್ಲಮ್ ಇದೆ ಸರ್, ಪಾಪ ಸಿಗೋರೆಲ್ಲ ಅಣ್ಣ ಅಣ್ಣ ಅಂತಾರೆ ಸರ್, ಅದೆಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ಕರೆಯೋರು ಅಣ್ಣ ಅಂತ ಕರೆದ್ರೆ ಬೇಜಾರಿಲ್ಲ. ಪಾಪ ನಾನು ಯಾವಾಗ ಅನ್ನೋದು ಏನೋ ನಾ ಬರ್ಬೇಕಾದ್ರೆ ಅಣ್ಣ ಅನ್ಸ್ಕೊಂಬಂದ್ಬಿಡ್ತೀರಿ ಸೆಟ್ಟಿಗೆ, ಹೀರೋಯಿನು ನಿಮಗೆ ಶಿವಣ್ಣ ಅಂತ ಕರೀತಾರಲ್ಲ, ಹೇಗನ್ಸುತ್ತೆ ನಿಮಗೆ ಅಂತ. It's just bullying him. But I think ಆ ಸಲಿಗೆನೂ ಅವ್ರು ಕೊಡ್ತಿದ್ದಾರೆ, ತುಂಬ ರೇಗಿಸ್ತಾ ಇರ್ತೀವಿ ಚಿಕ್ಕದಾಗ. On the other hand Prabhu sir ಒಟ್ಟಿಗೆ ನನಗೆ ತುಂಬ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸಿಕ್ಕಿದ್ದೆ ನನಗೆ ದಬಂಗ್ ಮಾಡಬೇಕಾದ್ರೆ.
ದಬಾಂಗ್.
ಅಲ್ಲಿವರೆಗೆ ಅಲ್ಲಲ್ಲೇ ಸಿಗೋರು, ಯಾಕಂದ್ರೆ ಅಷ್ಟು ಧೈರ್ಯ ಮಾಡ್ತಾರಿಲ್ಲ ಅವ್ರ ಹತ್ರ ಮಾತಾಡೋಕ್ಕೆ. ಮಾತಾಡಿದ್ಮೇಲೆ ಏನಾದರೂ ನಿಮ್ಗೆ ಒಂದು ಸಾಂಗ್ ಮಾಡೋಣ ಬನ್ನಿ ಅಂದ್ಬಿಟ್ರೆ ಎಲ್ಲೋಗ್ಲಿ ನಾನು, ಬೇಡ ಸರ್. ಸೊ ಎಲ್ಲೋ ನಾವು ಪ್ರಭು ಅವ್ರ ಹತ್ರ ಸಿಕ್ಕಿ ಸರ್ ಒಂದು ಸಾಂಗ್ ಮಾಡಿಕೊಡಿ ಅಂತ ಕೇಳೇ ಇಲ್ಲ ಸರ್. ಸರ್ ಯಾವ ಸಾಂಗ್ ಮಾಡ್ತಾಯಿದ್ದೀರಾ, ಯಾರೊಟ್ಟಿಗೆ ಮಾಡ್ತಾಯಿದ್ದೀರಾ ಅಂತ. ನಮಗೆ ಅವ್ರು ರಾಜು ಸುಂದರಮು ಪಳಗಿಬಿಟ್ಟಿದ್ದಾರೆ, ನಮ್ಮ ಸ್ಟೈಲ್ ಅರ್ಥ ಆಗಿದೆ, ಬೇಗ ಬೇಗ ಮಾಡ್ತಾರೆ, ನಮ್ಮ ಸ್ಟೈಲಿಗೆ ಮಾಡಿಕೊಟ್ಟು ಹೋಗ್ತಾರೆ. ಇವ್ರೊಟ್ಟಿಗೆ ಏನಾರ ಮಾಡೋಕ್ಕೆ ತಗಲಾಕೊಂಡು ಹಿಂಗೇ ಬರಬೇಕು ಅಂದರೆ ಅದಕ್ಕೆ ಅಂತ ಹೀರೋಗಳಿದ್ದಾರೆ ಸರ್, ಒಳ್ಳೊಳ್ಳೆ ಡ್ಯಾನ್ಸ್ ಮಾಡೋರು. ನಮಗೆ ಎರಡು ಒಂದೇ ಕಾಲಿರೋದು, ಒಂದೇ ಕಡೆ ಹೋಗುತ್ತೆ. ಸೊ ಅದೊಂದು ಆಗಿ ಬರಲ್ಲ ನನಗೆ. ಸೊ ಅದೊಂದು ಧೈರ್ಯ ಮಾಡಲೇ ಇಲ್ಲ. ದಬಂಗ್ ಅಂತ ಬಂದಾಗ ಫಸ್ಟು ನಾನು ಕೇಳಿದ್ದು ಅದೇನೆ ಸರ್, ಎಲ್ಲ ಓಕೆ, ಡ್ಯಾನ್ಸ್ ಗಿನ್ಸ್ ಏನಿರಲ್ಲ ತಾನೇ, ಆಮೇಲೆ ಅಪ್ಪಿ ತಪ್ಪಿ ಇಲ್ದಿರೋ ಸನ್ಮಾನವರು ಮಾಡಲ್ಲ ಅಷ್ಟು. ಸೊ ಇಲ್ಲ ಇಲ್ಲ ಈ ಥರ ಅಂತ ಬಂದು ಹೇಳಿದ್ರು. But I think I work with him. Mean ತುಂಬ down to earth person sir. Number one ನನಗೆ ಇಷ್ಟ ಆಗಿದ್ದು ಅವ್ರು ಮಾಡಿರೋ ಅಚೀವ್ಮೆಂಟ್ಸಿಗೆ. ನಮ್ಮ ಇಂಡಿಯಾದಲ್ಲಿ ನನಗೆ ಗೊತ್ತಿರೋಂಗೆ ಸೌತಲ್ಲಿ ಆ್ಯಕ್ಟ್ ಮಾಡ್ಕೊಂಬರೋಕೆ ಅಫ್ಕೋರ್ಸ್ ಒಬ್ಬರು ಕಮಲ್ ಹಾಸನ್ ಇರ್ಬೋದು, ಅಫ್ಕೋರ್ಸ್ ಕೆಲವರು ಇದ್ದರು, ಅವರೆಲ್ಲ ಹೆಸರಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.